ನಾಯಕರು ಮಾತಾಡಬೇಕು ತುಂಬಾ ಇಲ್ಲಿ ಬಂದರೆ ಎಲ್ಲ ಪತ್ರಕರ್ತರಿಗೆ ಕಾರ್ಯಕ್ರಮನ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಸ್ಪೆಷಲಿ ಎಲ್ರಿಗೂ ನಮಸ್ಕಾರ ಸೊ ನಿಮ್ ಗೊತ್ತಿರೋ ಗೊತ್ತಿರೋ ಮಾರ್ಟಿನ್ ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತದೆ ಇದು ಈ ಚಿತ್ರಕ್ಕೆ ಸಾಕಷ್ಟು ಜನ ಮೇಯ್ನ್ ಮಂಟೆ ಟಿಕೇಟ್ ಮಾಡಿದ್ರು ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಯಾಕೆಂದರೆ ಒಬ್ಬರು ಟೆಕ್ನಿಷಿಯನ್ಸ್ ಯೂಶ್ವಲಿ ಹಂಡ್ರೆಡ್ ಡೇಸ್ ವರ್ಕ್ ಮಾಡ್ತಾರೆ ಬಟ್ ನಮ್ಮ ಸೆನ್ಮಾಗೆ ವೆನ್ ಎಸ್ ಕ್ರೀಜ್ ದಾಟ್ಕೊಂಡು ಮಾಡ್ತೀವಿ ಅಂತಾರಲ್ಲ ಸೊ ಆ ಥರ ನಮ್ಮ ಮೊರ್ಳಿ ಮಾಸ್ಟರು ಸಾಂಗ್ ಒಂದು ಹದಿನಾಲ್ಕು ದಿವಸ ಶುರು ಮಾಡಿದ್ವಿ ಇಂಟ್ರಡಕ್ಷನ್ ಸಾಂಗು ಆ್ಯಂಡ್ ನಮ್ಮ ಮಾನ್ಸರ್ ಪ್ರತಿ ಒಂದು ಸೆಟ್ನೂ ಮಿನಿಯೇಚರಲ್ಲಿ ಕ್ರಿಯೇಟ್ ಮಾಡಿ ಮಿನೇಚರ್ನ ತಗೋ ಒಂದು ಟು ಎಕ್ಸ್ಪ್ಲೈನ್ ಸೊ ಹಿಂಗೆ ಹಿಂಗೆ ಎಂಟ್ರಿ ಇರುತ್ತೆ ಹಿಂಗೆ ಶೂಟ್ ಮಾಡಬಹುದು ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಎಲ್ಲ ಇದೆ ಇದು ಓಕೆನಾ ಇದು ಫ್ರೇಮ್ ಫಿಲ್ ಇದು ಓಕೆನಾ ಅಂತ ತುಂಬಾ ಡೀಟೇಲ್ ಆಗಿ ವರ್ಕ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಅಂಡ್ ಗೆಳೆಯ ಚಿಕಣ್ಣ ಚಿಕಣಂದು ನಂದು ಒಂದು ಕಾಶ್ಮೀರ್ ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಮೀನ್ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವಿಸ್ಟ್ ಇರುತ್ತೆ ನಂದು ಚಿಕನ್ ಈ ಸಿನಿಮಾದಲ್ಲಿ ಖುಷಿ ಆಗತ್ತೆ ವರ್ಕ್ ಮಾಡೋದಕ್ಕೆ ಹೀರೋಯಿನ್ ಮೇಡಮ್ ಜೀವನೇನೆ ಸೊ ನೀವು ಎಲ್ಲರೂ ನೋಡಿದ್ರೆ ನಾನು ಯಾವಾಗ್ಲೂ ಹೇಳ್ತಾ ಮಾರ್ಟಿನ್ ಅಂದಿದ ತಕ್ಷಣ ಬರೀ ಆಕ್ಷನ್ ಅಲ್ಲ ಒಂದು ಲವ್ ಆಂಗಲ್ಲು ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ ಜೀವನೇ ಅನ್ನೋದು ಮೇಡಮ್ ಬಗ್ಗೆ ಹೇಳಬೇಕು ಅಂದ್ರೆ ಅವರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದ್ರೆ ಪ್ರಾಮುಖ್ ಇರಲಿಲ್ಲ ಎಷ್ಟೇ ಕಷ್ಟ ಅಷ್ಟಾದ್ರೂ ಕಲ್ತ್ಕೊಂಡು ಡೈಲಾಗ್ಸ್ ಹೇಳೋರು ಯು ಸೋ ಮಚ್ ಫಾರ್ ಯರ್ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ನಮ್ಮ ಕಣ್ಣು ಆದರೆ ಸತ್ಯ ಸರ್ ಸಿನಿಮಾನ ಫಸ್ಟ್ ನೋಡಿರದೆ ಅವರು ಸತ್ಯ ಸರ್ ಎಂಥ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಅವ್ರು ಮಾಡಿರೋ ಸಿನಿಮಾಗಳು ಅವ್ರ ಪ್ರೆಸೆಂಟೇಶನ್ ಎಲ್ಲ ಎಕ್ಸ್ಟ್ರಾಡಿನ ಎಸ್ಪೆಷಲಿ ನನಗೆ ಅವ್ರ ನನ್ನ ಬೆಸ್ಟ್ ಟಿ ಆಫ್ ಏನು ಕೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಅವ್ರ ಲೈಟಿಂಗು ಆ್ಯಂಡ್ ಆಲ್ಸೋ ಅವ್ರು ಇಡೋ ಶಾರ್ಟ್ಸ್ ಸೂಪರ್ ಎಸ್ಪೆಷಲಿ ಒಂದು ಚೂರು ಫೋಕಸ್ ಔಟ್ ಆಗಲ್ಲ ಫೋಕಸ್ ಪುಲ್ಲರ್ ಬೇರೆ ಇದ್ರು ಬಟ್ ಒಂದ್ ಚೂರು ಫೋಕಸ್ ಔಟ್ ಆಗಲ್ಲ ಮತ್ತೆ ಕತೆಗೆ ಬೇಕೋ ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಅಂಡ್ ಬರೀ ಡಿ ಅಂತ ಹೀ ಡಿಸ್ಕಸ್ ಈ ಕತೆಗೆ ಇದು ಓಕೆನ ಹಿಂಗ್ ಮಾಡೋಣ ಹಿಂಗ್ ಅಂತ ಅದ್ ಇನ್ವಾಲ್ವ್ಮೆಂಟ್ ಇದೆ ಸೊ ಸತ್ಯ ಗಿಡೆ ಸರ್ ಇಟ್ಸ್ ಆಲ್ಸೋ ಒನ್ ಪಿಲ್ಲರ್ ಫಾರ್ ದಿಸ್ ಮೂವಿ ಅಂಡ್ ಇಂಬ್ರಾಯ್ಡ್ ಮಾಸ್ಟರ್ ಇಮ್ರಾನ್ ಮಾಸ್ಟರ್ಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಮಾಸ್ಟರ್ ನೀವೇನಾದ್ರೂ ಸಾಂಗ್ ಅಲ್ಲಿ ಡಾನ್ಸ್ ಆಡಿಸಿದ್ರೆ ಫಸ್ಟ್ ಪ್ರಾಕ್ಟೀಸ್ ಕೊಡಬೇಕು ಅಂತ ನನ್ನ ನಂಬಿ ಬರೋ ಹಬ್ಬ ಅಂತ ಹೇಳಿದ್ರು ಸೊ ಎರಡು ಸಾಂಗ್ ಎರಡು ಸಾಂಗ್ ಒಟ್ಟಿಗೆ ಕೊರಿಯೋಗ್ರಾಫ್ ಮಾಡಿದ್ರೆ ಇಮ್ರಾನ್ ಮಾಸ್ಟರ್ ಒಂದು ಸಾಂಗ್ ಯಾವಾಗ ರಿಲೀಸ್ ಅಂತ ನೆಕ್ಸ್ಟ್ ಹೇಳ್ತೀನಿ ಅಂಡ್ ನಮ್ಮ ಲಯನ್ ಹಾಟ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು ಉದಯ್ ಸರ್ ನೀವೆಲ್ಲ ಅನ್ಕೊಂಡಿದಿರ ಈ ಸಿನಿಮಾಗೆ ಎಷ್ಟು ಖರ್ಚಾಗಿದೆ ಅಂತ ಅದಕ್ಕೂ ಮೀರಿ ಒಂದ್ ಸ್ವಲ್ಪ ಎಕ್ಸ್ಟ್ರಾನೆ ಖರ್ಚಾಗಿದೆ ಹೀರೋ ಮಾರ್ಕೆಟ್ ಇದೆ ಅಂತ ಅನ್ಕೊಂಡ್ರೆ ನೈನ್ ರುಪೀಸ್ ನೈನ್ ಅಂಡ್ ಹಾಫ್ ರುಪೀಸ್ ಇನ್ವೆಸ್ಟ್ ಮಾಡೋರು ಡೆಫಿನೆಟ್ಲಿ ಬಟ್ ಅದಕ್ಕೂ ಮೀರಿ ಏ ನೀವು ಪ್ಯಾಶನ್ ಮಾಡ್ರಿ ನಾನು ನನ್ನ ದುಡ್ಡನ್ನ ನಾನು ಜನರೇಟ್ ಮಾಡ್ಕೊತೀನಿ ಅನ್ನೋ ಪ್ರೊಡ್ಯೂಸರು ದೇವೇಂದ್ರ ಸರ್ ಈ ಥರ ಸಿನಿಮಾ ನಾವು ಮಾಡಿದೀವಿ ಅಂತಲ್ಲ ಬಟ್ ಈ ಥರ ಪ್ರೊಡ್ಯೂಸರ್ಸು ಇಂಡಸ್ಟ್ರಿಗೆ ನಿಜವಾಗ್ಲೂ ನೆಸಸರಿ ಇದೆ ಅವ್ರ ಅವ್ರ ಬ್ಯಾನರಿಂದ ಇನ್ನೂ ಸಾಕಷ್ಟು ಸಿನಿಮಾ ಬರಲಿ ಆ್ಯಂಡ್ ಎಲ್ಲರೂ ಗೋಲ್ಡ್ ಆಗಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ನಾಲ್ಕನೇ ತಾರೀಕು ಹೈಡ್ರಾಬಾದ್ ಅಲ್ಲಿ ಸಹ ರಿಲೀಸ್ ಆಗ್ತಾ ಇದೆ ಅದಾದಮೇಲೆ ಐದನೇ ತಾರೀಕು ನನ್ನ ಪ್ರತಿ ಸಿನಿಮಾನು ಉತ್ತರ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲ ಪ್ರೆಸ್ ಮೀಟಲ್ಲೂ ಸೆವೆಂಟಿ ಫೈವ್ ಡೇಸ್ ಆದಮೇಲೆ ಒಂದು ಫಿಫ್ಟಿ ಸೆವೆಂಟಿ ಫೈವ್ ಡೇರ್ಸ್ ಎಲ್ಲ ಆದ್ಮೇಲೆ ಇಲ್ಲಿ ಇಲ್ಲೆಲ್ಲ ಕಡೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದ್ರೆ ಅಯ್ಯೋ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂತಲ್ಲ ಥಿಯೇಟರ್ ಅಂತ ಇಮಿಡಿಯೇಟ್ ಉತ್ತರ ಕರ್ನಾಟಕ ಫೋನ್ ಮಾಡಿದ್ರೆ ಇಟ್ ಇಸ್ ಲೈಕ್ ಅ ಪೋಸ್ಟ್ ಏ ಫುಲ್ ಇದೆ ಸರ್ ಸೊ ಉತ್ತರ ಕರ್ನಾಟಕ ಮಂದಿ ನಮ್ಗೆ ಯಾವಾಗ್ಲೂ ಆಗ್ಬೇಕಿದ್ದಾರೆ ಆದ್ರೆ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹುಬ್ಳಿಗೆ ಉತ್ತರ ಕರ್ನಾಟಕಕ್ಕೆ ನಾವು ಟ್ರಾವೆಲ್ ಮಾಡಬೇಕು ಅಂತ ಒಂದು ಪ್ಲಾನ್ ಬಟ್ ಇವೆಂಟು ಅಷ್ಟೇ ಅಂದ್ರೆ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಳಿ ಸೆಂಟಿಮೆಂಟ್ ಹೋಗಿ ಹೋಗ್ತೀವಿ ಸೊ ಹುಬ್ಳಿ ಮುಗಿಸ್ಕೊಂಡು ಆರನೇ ತಾರೀಕು ದಾವಣಗೆರೆಯಲ್ಲಿ ಪ್ರೀ ಪ್ರೀರಿಲೀಸ್ ಈವೆಂಟ್ ಮಾಡ್ತಾ ಇದೀವಿ ಶಾಮು ಶಿವಶಂಕರ್ ಪಾರ್ವತಮ್ಮ ಸಮುದಾಯ ಭವನಲ್ಲಿ ಸೊ ಆರನೇ ತಾರೀಕು ಅದನ್ನು ಮುಗಿಸ್ಕೊಂಡು ಎಂಟನೇ ತಾರೀಕು ಮುಂಬೈಗೆ ಹೋಗಿ ಇನ್ನೊಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದ್ದೀವಿ ಆರನೇ ತಾರೀಕು ಒಂದು ರೆಕಾರ್ಡ್ ಆಗುವಂಥ ಒಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ದಟ್ ವಿಲ್ ಬಿ ಎ ಸರ್ಪ್ರೈಸ್ ಇದು ಪ್ಲಾನ್ ಪ್ರಕಾರ ಹಿಂಗೆ ಅಂದ್ಕೊಂಡಿದೀವಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸೊ ಮೂರು ವರ್ಷ ಆಯಿತು ಸಿನಿಮಾ ಥಿಯೇಟರ್ ಬಂದು ಮೂರು ವರ್ಷ ಆಗುತ್ತಿದ್ದೀನಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗವರ್ಮೆಂಟ್ ಹಾಲಿಡೇ ಇದೆ ಎಲ್ಲರೂ ದಯವಿಟ್ಟು ಕುಟುಂಬದ ಸಮೇತ ಹೋಗಿ ಈ ಚಿತ್ರನ ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ ಆ್ಯಂಡ್ ಆಲ್ಸೋ ಸ್ಟೋರಿ ಪ್ಲೇ ನಮ್ಮ ಕಲೆಕ್ಷನ್ ಸ್ಕ್ರೀನ್ ಪ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸೊ ಎಲ್ಲರೂ ಆಯ್ತು ಯು ಎಸ್ ಯು ಎಸ್ ಸರ್ಟಿಫಿಕೇಟ್ ಸಿಕ್ತು ದೀನ್ಸ್ ಜೊತೆ ನೋಡುವಂತ ಸಿನಿಮಾ ದಯವಿಟ್ಟು ಎಲ್ಲರೂ ಕುಟುಂಬದ ಸಮೇತವ್ರಿಗೆ ಅಕ್ಟೋಬರ್ ನೋಡಿ ಆಶೀರ್ವಾದ ಮಾಡಿ ಸೋ ಮಚ್ ಜಯ ಆಂಜನೇಯ